ಇದರ ಸ್ವಭಾವ ಉಷ್ಣ, ಹೀಟ್. ಇದು ದೀಪನ ಪಾಚನವನ್ನ ಇದು ಮಾಡ್ತದೆ, ಅಂದ್ರೆ ಅಗ್ನಿ ದೀಪನ ಮಾಡ್ತದೆ. ಕಟು ರಸವನ್ನ ಹೊಂದಿದೆ. ಕಟು ಅಂದ್ರೆ ಇದು ಬಾಯಲ್ಲಿಟ್ಟಾಗ ಅದರ ರುಚಿ ಖಾರ ರುಚಿ ಇರ್ತದೆ. ಹಾಗಾಗಿ ಇದನ್ನ ಆಯುರ್ವೇದದ ಸಿದ್ಧಾಂತದ ಪ್ರಕಾರ ಇದರ ಗುಣಧರ್ಮವನ್ನ ನಾವು ಮೊದಲು ತಿಳ್ಕೋಬೇಕು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ಆತ್ಮೀಯರೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ನಾನು ನಿಮ್ಮ ಯೋಗ ಗುರು vaidya shree channabasavanna, Shree Ganga yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ದಿನ ಮೆಂತ್ಯ ಈ ಒಂದು ಅದ್ಭುತ ಮನೆ ಮದ್ದಿನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೆಂತ್ಯದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವಗಳು ಇದಾವೆ, ಹಾಗೂ ಇದರಲ್ಲಿ ದೇಹದ ಶೋಧನೆ ಮಾಡ್ತಕ್ಕಂಥ ಒಂದು ಸಂಜೀವಿನಿ ರಾಸಾಯನಿಕ ಸತ್ವಗಳನ್ನು ಕೂಡ ನಾವು ಕಾಣಬಹುದು. ಹಾಗಾಗಿ ಇದನ್ನ ಆಯುರ್ವೇದದ ಸಿದ್ಧಾಂತದ ಪ್ರಕಾರ ಇದರ ಗುಣಧರ್ಮವನ್ನ ನಾವು ಮೊದಲು ತಿಳ್ಕೋಬೇಕು. ಇದರ ಗುಣಧರ್ಮವನ್ನ ಉಲ್ಲೇಖ ಮಾಡೋದಾದ್ರೆ ಇದು ಉಷ್ಣ ವೀರ್ಯ ಗುಣಧರ್ಮವನ್ನ ಹೊಂದಿದೆ. ಅಂದ್ರೆ ಇದರ ಸ್ವಭಾವ ಉಷ್ಣ, ಹೀಟ್ ಇದು. ಹಾಗಾಗಿ ವಾತ ಮತ್ತು ಕಫ ಪ್ರಕೃತಿ ಇರೋರಿಗೆ ವರದಾನ ಅಂತಾನೆ ಹೇಳಬಹುದು. ವಾತದ ರೋಗಗಳಿಗೆ, ಕಫದ ರೋಗಗಳಿಗೆ, ವಾತದ ಎಂಬತ್ತು ರೋಗ, ಕಫದ ಇಪ್ಪತ್ತು ರೋಗ, ಬರೋಬ್ಬರಿ ನೂರು ರೋಗಗಳನ್ನ ಶಮನ ಮಾಡುವ ಸಂಜೀವಿನಿ ಅಂತ ಹೇಳಿ ಈ ಒಂದು ಮೆಂತ್ಯ ಕಾಳನ್ನು ನಾವು ಕರಿಬಹುದು. ಅದಷ್ಟೇ ಅಲ್ಲದೆ ಇದು ಏನಂತ ಹೇಳಿದ್ರೆ ಕಟು ರಸವನ್ನ ಹೊಂದಿದೆ. ಕಟು ಅಂದ್ರೆ ಇದು ಬಾಯಲ್ಲಿಟ್ಟಾಗ ಅದರ ರುಚಿ ಖಾರ ರುಚಿ ಇರ್ತದೆ. ಅದಷ್ಟೇ ಅಲ್ಲದೆ ಸ್ನಿಗ್ಧ ಮತ್ತು ಲಘು ಗುಣಧರ್ಮವನ್ನು ಹೊಂದಿದೆ. ಇದನ್ನ ಒಂದು ಆಯುರ್ವೇದ ಶ್ಲೋಕದಲ್ಲಿ ಧನ್ವಂತರಿ ನಿಘಂಟುದಲ್ಲಿ ಮತ್ತು ಭಾವಪ್ರಕಾಶ್ ನಿಘಂಟುದಲ್ಲಿ ಇದರ ಕುರಿತಾಗಿ ಒಂದು ಶ್ಲೋಕ ಬರ್ತದೆ. ಮೇತಿಕಾ ಕಟು ಉಷ್ಣಾಚ ರಕ್ತಪಿತ್ತ ಪ್ರಕೋಪಿನಿ ಅರೋಚಕಹರ ದೀಪ್ತಕಾರಿ ವಾತ ಪ್ರಣಾಶಿನಿ ಅಂತ ಹೇಳ್ತಾರೆ. ಯಾರು? ಧನ್ವಂತರಿ ನಿಗೋ ನಿಘಂಟದಲ್ಲಿ. ಅಂದ್ರೆ ಮಾ ಮೇತಿಕಾ ಉಷ್ಣಾಚ ಅಂತ ಹೇಳಿದ್ರೆ, ಕಟು ಉಷ್ಣಾಚ ಅಂದ್ರೆ ಇದ್ರ ಕಟು ರಸ ಹೊಂದಿದೆ ಮತ್ತು ಉಷ್ಣ ವೀರ್ಯ ಸ್ವಭಾವವನ್ನು ಹೊಂದಿದೆ. ರಕ್ತ ಪಿತ್ತ ಪ್ರಕೋಪಿನಿ ಅಂದ್ರೆ ಇದು ಪಿತ್ತವನ್ನ ಹೆಚ್ಚಿಗೆ ಮಾಡುತ್ತೆ. ಅದಕ್ಕೆ ಪಿತ್ತ ಪ್ರಕೃತಿ ಇರೋರು ಅಸಿಡಿಟಿ, ಹೈಪರ್ ಅಸಿಡಿಟಿ, ತುಂಬಾ ಕೈಕಾಲು ಉರಿ, ಮೈಕೈ ಉರಿ, ಮೂತ್ರ ಉರಿ ಇಂಥ ಸಮಸ್ಯೆ ಇರೋರು ಇದನ್ನ ಸೇವಿಸಬಾರದು ಅಂತ ಹೇಳ್ತಾರೆ. ರಕ್ತ ಪಿತ್ತ ಪ್ರಕೋಪಿನಿ. ಅರೋಚಕ ಹರ ದೀಪ್ತಕಾರಿ ಅಂದ್ರೆ, ಅರೋಚಕ ಹರ ಅಂತ ಹೇಳಿದ್ರೆ ನಮ್ಗೆ ಬಹಳ ಜನರಿಗೆ ಊಟ ಮಾಡ್ಲಿಕ್ಕೆ ಮನಸ್ಸೇ ಬರೋದಿಲ್ಲ, ಪ್ರಸಾದ ಮಾಡ್ಲಿಕ್ಕೆ ರುಚಿನೇ ಅನಿಸೋದಿಲ್ಲ, ರೋಚನೆ ಶಕ್ತಿ ಅಂತ ಇರ್ತದೆ ಅಂತಿರ್ತದೆ, ಟೇಸ್ಟ್ ಬರ್ಡ್ಸ್ ಅಂತಿರ್ತವೆ, ಎಲ್ಲ ಸತ್ತೋಗಿರ್ತವೆ.
ತುಂಬಾ ವಿನಾಶ ಆಗಿರ್ತವೆ. ಅದಕ್ಕೆ ಆಹಾರ ತಂದ್ರೆ ಸಾಕು ನಮಗೆ ವಾಂತಿ ಬಂದಂಗೆ ಆಗ್ತಿರ್ತದೆ, ಊಟ ನಮಗೆ ಸೇರೋದಿಲ್ಲ, ಹೊಟ್ಟೆ ಹಸಿವಾದ್ರೂ ಕೂಡ ಆಹಾರ ಸೇವನೆ ಮಾಡ್ಬೇಕಂತ ಮನಸ್ಸು ಬರಲ್ಲ. ಅದಕ್ಕೆ ಅರೋಚಕ ಅಂತ ಕರೀತಾರೆ. ರುಚಿನೇ ಬರ್ತಾ ಇಲ್ಲ ಊಟ ಅಂತ ಹೇಳ್ತಾರೆ ಬಹಳ ಜನ, ರುಚಿ ಅನಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಇದನ್ನ ಸೇವನೆ ಮಾಡೋದ್ರಿಂದ ನಾಲಿಗೆಯಲ್ಲಿ ಟೇಸ್ಟ್ ಬಡ್ಸ್ಗಳು ಆಕ್ಟಿವೇಟ್ ಆಗ್ತವೆ, ಅರೋಚಕ ಆಹಾರ ಆಗ್ತದೆ. ಮತ್ತೆ ಆ ದೀಪನ ಪಾಚನವನ್ನ ಇದು ಮಾಡ್ತದೆ, ಅಂದ್ರೆ ಅಗ್ನಿ ದೀಪನ ಮಾಡ್ತದೆ, ಹಸಿವು ಹೆಚ್ಚು ಮಾಡ್ತದೆ, ತಿಂದಿರೋದನ್ನ ಜೀರ್ಣ ಮಾಡ್ಲಿಕ್ಕೂ ಕೂಡ ಅಗ್ನಿ ಮಾಂದ್ಯದ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡ್ತದೆ ಅಂತ ಹೇಳಿ ಈ ಶ್ಲೋಕದ ಅರ್ಥ. ಮತ್ತೆ ಕೊನೆಗೆ ಹೇಳ್ತಾರೆ ವಾತ ಪ್ರಣಾಶಿನಿ ಅಂತ ಹೇಳಿದ್ರೆ ಇದು ವಾತ ರೋಗಗಳನ್ನ ಶಮನ ಮಾಡ್ತಕ್ಕಂತ ದಿವ್ಯ ಔಷಧಿ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಭಾವಪ್ರಕಾಶ್ ನಿಘಂಟುದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಮೇತಿಕಾ ವಾತ ಶಮನಿ, ಇಲ್ಲೂ ಅದನ್ನೇ ಹೇಳ್ತಾರೆ ನೋಡ್ರಿ, ಇದು ವಾತದ ರೋಗಗಳನ್ನ ಶಮನ ಮಾಡ್ತಕ್ಕಂತ ಶಕ್ತಿಯನ್ನ ಹೊಂದಿದೆ. ಶ್ಲೇಷ ಶ್ಲೇಷ್ಮಾಗ್ನಿ ಜ್ವರನಾಶಿನಿ ಅಂದ್ರೆ ಇದು ಶ್ಲೇಷ್ಮಾಗ್ನಿ ಅಂದ್ರೆ ನಮ್ಮ ಕಫದಲ್ಲಿ, ಕಫದ ದೋಷದಲ್ಲಿ ಈ ಒಂದು ಅಗ್ನಿ ತತ್ವದ ಕ್ರಿಯಾಶಕ್ತಿಯನ್ನ ಏನ್ ಮಾಡ್ತದೆ ಅಂದ್ರೆ ಕ್ರಿಯಾಶೀಲಗೊಳಿಸ್ತದೆ. ಇಲ್ಲಾಂದ್ರೆ ಏನಾಗುತ್ತೆ, ಆ ಕಫದ ವಿಕಾರದಿಂದ obesity, cholesterol, triglyceride, L D L, V L D L ಹೆಚ್ಚಾಗೋದು, fatty liver, heart blockage, ಒಬೆಸಿಟಿಯಿಂದಾಗಿ diabetes ಮತ್ತೆ ಬಿ ಪಿ, ನೂರಾರು ಕಾಯಿಲೆಗಳು ಬರ್ತವೆ. ಅದಕ್ಕೆ ಬೊಜ್ಜು, ಒಬೆಸಿಟಿಯಿಂದ ಬಳಲ್ತಾ ಇರತಕ್ಕಂಥವ್ರಿಗೆ ಇದು ವರದಾನ ಅಂತಾನೆ ಹೇಳ್ಬೋದು. ಹಾಗೆ ಶ್ಲೇಷ್ಮಾಗ್ನಿಯನ್ನ ಕ್ರಿಯಾಶೀಲಗೊಳಿಸಿದಾಗ ನಮ್ಮ ಒಬೆಸಿಟಿ, ಕೊಬ್ಬಿನ ಅಂಶ ಹಾಗೂ ನಮ್ಮ ದೇಹದಲ್ಲಿ ಎಕ್ಸ್ಟ್ರಾ ಫ್ಯಾಟ್ ಏನ್ ಕಟ್ ಕಟ್ಕೊಂಡಿರ್ತದೆ ಅದು ಕರಗ್ತಕ್ಕಂಥ ಒಂದು ವ್ಯವಸ್ಥೆಗೆ ಬರ್ತದೆ. ಹೀಗೆ ಇದಷ್ಟೇ ಅಲ್ಲದೆ ಇನ್ನ ವಿಶೇಷವಾಗಿ ನಾವು ನೋಡೋದಾದ್ರೆ ಇದು ಈ ಕಫದ ವಿಕಾರಗಳಿಂದ ಬರ್ತಕ್ಕಂಥ ಸಮಸ್ಯೆಗಳಾಗಿರ್ತಕ್ಕಂಥ ಈ ಚಳಿ ಜ್ವರ ಅಂತ ಬಂದಿರ್ತದೆ. ಅಂತ ಸಂದರ್ಭದಲ್ಲಿ ಮೆಂತ್ಯ ಕುದಿಸಿ ಅದರ ಕಷಾಯವನ್ನು ಕುಡಿಯೋದು ಬಹಳ ಮುಖ್ಯ. ಆ ಚಳಿ ಜ್ವರವನ್ನು ಹೋಗಲಾಡಿಸ್ಲಿಕ್ಕೆ ಮೆಂತ್ಯ ಕಷಾಯ, ಬೇವಿನ ಸೊಪ್ಪಿನ ಕಷಾಯ, ಅಮೃತ ಬಳ್ಳಿ ಕಷಾಯ, ಒಂದೆರಡು ಚಮಚ ಮೆಂತ್ಯ, ಒಂದು ಮುಷ್ಟಿ ಬೇವಿನ ಸೊಪ್ಪು, ಒಂದು ಮುಷ್ಟಿ ಅಮೃತ ಬಳ್ಳಿ ಎಲೆ ಅಥವಾ ಒಂದು ಹತ್ತು ಗ್ರಾಮ್ ಹದಿನೈದು ಗ್ರಾಮ್ನಷ್ಟು ಅಮೃತ ಬಳ್ಳಿ ಕಾಂಡವನ್ನ ಜಜ್ಜಿ ಹಾಕಿ ಒಂದು ಎರಡು ಲೋಟ ನೀರಿನಲ್ಲಿ ಕುದಿಸಿ ಒಂದು ಲೋಟಕ್ಕೆ ಅದನ್ನ ಇಳಿಸಿ ಅದನ್ನು ಶೋಧಿಸಿ ಬೆಳಗ್ಗೆ ಒಂದ್ಸರಿ ಮತ್ತೆ ಅದೇ ರೀತಿ ಸಾಯಂಕಾಲ ಒಂದ್ಸರಿ ಮಾಡ್ಕೊಂಡು ಕುಡಿದ್ರೆ ಚಳಿ ಜ್ವರದ ಸಮಸ್ಯೆ ಕಮ್ಮಿ ಆಗ್ತದೆ. ಹಾಗೇನೆ ಇದು ಕಫಹರವಾಗಿನೂ ಕೆಲಸ ಮಾಡ್ತದೆ. ಮಕ್ಕಳಿಗೆ ಏನ್ ಮಾಡ್ಬೇಕು ಅಂದ್ರೆ ಮೆಂತ್ಯ ಚೆನ್ನಾಗಿ ಹುರಿದು ಪುಡಿ ಮಾಡಿಡ್ಬೇಕು. ಆ ಪುಡಿಯನ್ನ ಒಂದ್ ಅರ್ಧ ಚಮಚದಷ್ಟು ಅದರ ಪುಡಿ, ಒಂದರಲ್ಲಿ ಒಂದು ಎರಡು ಚಿಟಿಕೆ ಕಾಳುಮೆಣಸಿನ ಪುಡಿ ಹಾಕಿ ಒಂದು ಆ, ಅರ್ಧ ಚಮಚ ಜೇನಿನೊಂದಿಗೆ ಅದನ್ನ ಮಿಶ್ರಣ ಮಾಡಿ ಅದನ್ನ ಸೇವಿಸ್ಲಿಕ್ಕೆ ಕೊಟ್ರೆ ಮಕ್ಕಳಿಗೆ ಎದೆಯಲ್ಲಿ ಕಟ್ಟತಕ್ಕಂಥ ಕಫದ ಸಮಸ್ಯೆ, ಪದೇ ಪದೇ ಕೆಮ್ಮು, ನೆಗಡಿ, ಅಲರ್ಜಿಯ ಸಮಸ್ಯೆಗಳನ್ನ ದೂರ ಮಾಡಬಹುದು.
ಹಾಗೂ ಅದರಲ್ಲಿ ಜೇನುತುಪ್ಪ ಇಲ್ಲಾಂದ್ರೆ ಹಸಿ ಶುಂಠಿ ರಸನೂ ಸೇರಿಸಿ ಕೊಡ್ಬೋದು ಬೇಕಾದ್ರೆ. ಹೀಗೆ ನಾವು ಕೊಡ್ಬೋದು. ಕಫ ಹರವಾಗಿ ಇದು ಕೆಲಸ ಮಾಡ್ತದೆ. ಅದೇ ರೀತಿಯಾಗಿ ಇದರ ಕಷಾಯವನ್ನ, ಕಷಾಯ ಹೇಗೆ ಮಾಡೋದು ಅಂತ ನಿಮ್ಗೆ ಕೊನೆಗೆ ಹೇಳ್ತೇನೆ. ಇದರ ಕಷಾಯವನ್ನ ಕುಡಿಯೋದ್ರಿಂದ ಕಫ ದೋಷದಿಂದ ಆಗ್ತಕ್ಕಂಥ ಒಬೆಸಿಟಿಯ ಸಮಸ್ಯೆ, ಓವರ್ ವೇಟಿನ ಸಮಸ್ಯೆಯನ್ನ ಇದು ನಿವಾರಣೆ ಮಾಡ್ತದೆ. ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಫೈಬರ್ನ ಅಂಶ ಇದೆ, ಕ್ಯಾಲ್ಸಿಯಂ ಅಂಶ ಇದೆ, ಹಾಗೂ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಅದ್ಭುತವಾಗಿ ಇದರಲ್ಲಿ ಇದ್ದಾವೆ. ಹಾಗಾಗಿ ದೇಹಕ್ಕೆ ಶಕ್ತಿನೂ ತುಂಬೋದ್ರ ಜೊತೆ ಜೊತೆಗೆ ದೇಹದಲ್ಲಿ ಸಂಗ್ರಹಣೆ ಆಗಿರುವ ಹೆಚ್ಚು ಕೊಬ್ಬಿನ ಅಂಶವನ್ನ ಕರಗಿಸಿ ವೇಟ್ ಲಾಸ್ ಮಾಡತಕ್ಕಂತ ಶಕ್ತಿಯನ್ನು ಇದು ಹೊಂದಿದೆ. ಅದಕ್ಕಾಗಿ ಯಾರಿಗೆ ತೂಕ ಹೆಚ್ಚಿಗೆ ಇದೆ ಅಂತವರು ಈ ಒಂದು ಮೆಂತ್ಯ ಕಾಳನ್ನ ಕಷಾಯದ ರೂಪದಲ್ಲಿ ಸೇವನೆ ಮಾಡಬಹುದು. ಅಥವಾ ಮೆಂತ್ಯ ಪುಡಿಯನ್ನು ಕೂಡ ಬೆಳಗ್ಗೆ ಸಂಜೆ ಒಂದೊಂದು ಚಮಚ ಹಸಿ ಶುಂಠಿ ರಸದೊಂದಿಗೆ ಸೇವನೆ ಮಾಡೋದ್ರಿಂದ ವೇಟ್ ತುಂಬಾ ಬೇಗ ಕಮ್ಮಿ ಆಗುತ್ತೆ. ಇದಷ್ಟೇ ಅಲ್ಲದೆ ಮತ್ತೊಂದಿಷ್ಟು ಇದರ ಲಾಭಗಳನ್ನ ನಾವು ನೋಡೋದಾದ್ರೆ, ಜಾಯಿಂಟ್ಸ್ ಪೇನ್, ಇದು ವಾತ ರೋಗಗಳಲ್ಲಿ ಸರ್ವಶ್ರೇಷ್ಠ ಔಷಧಿ ಅಂತ ನಾವು ಕೇಳ್ಬೋದು, ಹೇಳ್ಬೋದು. ಅಂದ್ರೆ rheumatoid arthritis, osteo arthritis, gouty arthritis ಇಂತಹ ಸಮಸ್ಯೆಗಳು ಬರ್ತವೆ. ಇಂತಹ ಸಮಸ್ಯೆಗಳಿಂದ ಬಳಲ್ತಾ ಇರೋರು ಮೆಂತ್ಯ ಕಾಳಿನ ಕಷಾಯ ಕುಡಿಯೋದು ಹಾಗೂ ಮೆಂತ್ಯ ಕಾಳಿನಿಂದ ಲಾಡು ಮಾಡ್ಕೊಂಡು ತಿನ್ನಬಹುದು. ಹೇಗೆ ಲಾಡು ಮಾಡೋದು? ಮೆಂತ್ಯ ಹಿಟ್ಟನ್ನ ಚೆನ್ನಾಗಿ ಏನ್ ಮಾಡ್ಬೇಕಂದ್ರೆ ತುಪ್ಪದಲ್ಲಿ ಹುರಿದು ಅದನ್ನ ಅದರಲ್ಲಿ ಸ್ವಲ್ಪ ಬೆಲ್ಲದ ಪಾಕವನ್ನ ಹಾಕಿ ಉಂಡೆ ತರ ಮಾಡಿಡೋದು. ಅಡಿಕೆ ಬೆಟ್ಟಿ ಗಾತ್ರದಷ್ಟು, ಅಡಿಕೆ ಬೆಟ್ಟ ಬರ್ತದಲ್ಲ, ಅದರ ಅಡಿಕೆ ಬೆಟ್ಟಿಯ ಗಾತ್ರದಷ್ಟು ಉಂಡೆ ಮಾಡಿಟ್ಟಾಗ ಅದನ್ನ ಬೆಳಗ್ಗೆ ಒಂದು ಉಂಡೆ, ರಾತ್ರಿ ಒಂದು ಉಂಡೆ ಸೇವನೆ ಮಾಡೋದ್ರಿಂದ ಅದ್ರಲ್ಲಿ ಬೇಕಾದ್ರೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಕಾಳು ಮೆಣಸಿನ ಪುಡಿ ಹಾಕೋಬಹುದು, ಶುಂಠಿ ಪುಡಿ ಹಾಕೋಬಹುದು. ಏನು ಒಂದು ನೂರು ಗ್ರಾಮ್ ಮೆಂತ್ಯ ಪುಡಿ ಇದ್ರೆ ಅದರಲ್ಲಿ ಒಂದು ಹತ್ತು ಗ್ರಾಮ್ ಕಾಳು ಮೆಣಸಿನ ಪುಡಿ, ಒಂದು ಹತ್ತು ಗ್ರಾಮ್ ಒಣ ಶುಂಠಿ ಪುಡಿಯನ್ನು ಹಾಕಿನೂ ಕೂಡ ಮಿಶ್ರಣ ಮಾಡಿ ಆ ಲಾಡು ಮಾಡ್ಕೋಬಹುದು. ಅದ್ಭುತವಾದ ಜಾಯಿಂಟ್ಸ್ ಪೇನ್ ಅನ್ನು ನಿವಾರಣೆ ಮಾಡತಕ್ಕಂಥ ಔಷಧಿಯಾಗಿ ಇದು ಕೆಲಸ ಮಾಡ್ತದೆ. ಎಲ್ಲಾದ್ರೂ ಶರೀರದಲ್ಲಿ ತುಂಬಾ ಪಿತ್ತ ವಿಕಾರನ ಬ್ಲೀಡಿಂಗ್ ಆಗ್ತಾ ಇದ್ರೆ, ಆಮೇಲೆ ರಕ್ತಸ್ರಾವ ಆಗ್ತಾ ಇದ್ರೆ ಅಂತವ್ರು ಇದನ್ನ ಬಳಸಬಾರ್ದು ಅಂತ ಹೇಳಿ ಮತ್ತೊಮ್ಮೆ ಸೂಚನೆಯನ್ನು ಕೊಡ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಆರೋಗ್ಯ ನೆಮ್ಮದಿಯಿಂದ ಬದುಕಬೇಕಂತ ಯಾರಿಗೆ ಆಸೆ ಇದೆ, ಆ ಶಿಬಿರಕ್ಕೆ ಒಂದ್ಸರಿ ಬಂದು ನೋಡಿ, ನಿಮ್ಮ ಜೀವನವೇ ಬದಲಾಗುತ್ತೆ. ನೀವು ತೆಗೆದುಕೊಳ್ತಕ್ಕಂಥ ರಾಸಾಯನಿಕ ಔಷಧಿಗಳು, ಏನೇನೋ ಕಾಯಿಲೆಗಳು, B P, sugar, thyroid, cholesterol, ಏನೇನೋ ಕಾಯಿಲೆಗಳಿಗೆ ಜೀವನ ಪರ್ಯಂತ ಔಷಧಿ ತೆಗೆದುಕೊಳ್ಬೇಕು ಅಂತ ಹೇಳಿ ನೀವು ತಪ್ಪು ತಿಳುವಳಿಕೆಯನ್ನ ನಂಬಿರ್ತೀರಿ. ಅದು ಸುಳ್ಳು. ಎಲ್ಲಾ ರೋಗಗಳಿಗೂ ಪರಿಹಾರ ಯೋಗ ಮತ್ತು ಆಯುರ್ವೇದ.
ಅದಕ್ಕೆ ಎಲ್ಲಾ ರೋಗಗಳನ್ನು ಗುಣಪಡಿಸುವ ಶಕ್ತಿ ಯೋಗಕ್ಕೆ, ಆಯುರ್ವೇದಕ್ಕಿದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯ ನೆಮ್ಮದಿಯಿಂದ ಬದುಕಬಹುದು. ಅದು ನಿಮ್ಮ ಆಧ್ಯಾತ್ಮಿಕ ತವರು ಮನೆ ಅಂತ ತಿಳ್ಕೊಂಡು ಬನ್ನಿ. ನಮ್ಮ ಆಶ್ರಮದಲ್ಲಿ ಅಂತಹ ಒಂದು ಒಳ್ಳೆ ಸಮಾಧಾನ ಸಿಗ್ತದೆ ನಿಮಗೆ. ರಕ್ತ ಸಂಬಂಧಕ್ಕಿಂತ ಭಕ್ತಿ ಸಂಬಂಧ ಬಹಳ ದೊಡ್ಡದು. ಇಲ್ಲಿ ಗುರುವಿನ ಭಕ್ತಿ ಸಂಬಂಧ ಇದೆ. ಗುರು ಬಸವಣ್ಣನವರ ತವರು ಮನೆ ಇದು. ಗುರು ಬಸವಣ್ಣನವರಂದ್ರೆ ಜಗತ್ತಿಗೆ ಸಮಾನತೆ, ಸತ್ಯ, ಶಾಂತಿ, ನೆಮ್ಮದಿಯನ್ನ ಕಲಿಸಿರ್ತಕ್ಕಂಥ ಒಬ್ಬ ಮಹಾಪುರುಷರು ಹಾಗೂ ಕಾಯಕವೇ ಕೈಲಾಸ ಅಂತ ಹೇಳಿರ್ತಕ್ಕಂಥ ಮಹಾಪುರುಷರು. ಜಾತಿ, ವರ್ಗ, ವರ್ಣ, ಲಿಂಗ, ಆಶ್ರಮ ಭೇದವನ್ನು ತೊಡೆದು ಹಾಕಿ ಈ ಭೂಮಿಯನ್ನೇ ಕೈಲಾಸವನ್ನಾಗಿ ಮಾಡತಕ್ಕಂಥ ಮಹಾ ಸಂಕಲ್ಪವನ್ನ ಹೊಂದಿರತಕ್ಕಂಥ ಮಹಾಗುರುಗಳ ತವರು ಮನೆ ಅಂತೇಳಿ ನೀವು ನಮ್ಮ ಆಶ್ರಮಕ್ಕೆ ಬನ್ನಿ. ಈ ಒಂದು ಭಾರತವನ್ನ ಸ್ವಸ್ಥ, ಸ್ವಾವಲಂಬಿ, ಸದೃಢ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥ ಸಂಕಲ್ಪ ತೊಡೋಣ. ಮುಂದಿನ ಪೀಳಿಗೆಗೆ ಯೋಗ, ಆಯುರ್ವೇದ ಸಂಸ್ಕಾರವನ್ನು ಕೊಡೋಣ. ನಿಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.